ನಿಮ್ಮ ಕೈಲಿ ಹತ್ತು ರೂಪಾಯಿ ಇದೆ, ಹತ್ತು ರೂಪಾಯಲ್ಲಿ ಅವಶ್ಯಕತೆ ಇರುವಂಥ ವ್ಯಕ್ತಿಗೆ ಏಳು ರೂಪಾಯಿ ಕೊಟ್ಬಿಟ್ರಿ, ಇನ್ನು ಎಷ್ಟು ಉಳಿತದೆ? ಆ ಎಲ್ರಿಗೂ ಗೊತ್ತದು ಮ್ಯಾಥಮೆಟಿಕ್ಸ್. ದುಡ್ಡು ದುಡ್ಡು ದುಡ್ಡು, ರೊಕ್ಕ ರೊಕ್ಕ. ಈ ಕಡೆ ಗಮನ ಕೊಡಿ. ಅವ್ರನ್ನ ಅಕ್ಕಪಕ್ಕ ನೋಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ ದುಡ್ಡು. ನಿಮ್ಮ ಕೈಲಿ ಹತ್ತು ರೂಪಾಯಿ ಇದೆ, ಹತ್ತು ರೂಪಾಯಲ್ಲಿ ಅವಶ್ಯಕತೆ ಇರುವಂಥ ವ್ಯಕ್ತಿ ಏಳು ರೂಪಾಯಿ ಕೊಟ್ಬಿಟ್ರಿ, ಎಷ್ಟು ಉಳಿತದೆ? ಮೂರು ರೂಪಾಯಿ. ಅದು ಈ ಲೋಕದ ಮ್ಯಾಥಮೆಟಿಕ್ಸ್. ಬಟ್ ಪರಲೋಕದ ಮ್ಯಾಥಮೆಟಿಕ್ಸ್ ಹೇಳ್ತದೆ, ಹತ್ತು ರೂಪಾಯಲ್ಲಿ ಏಳು ರೂಪಾಯಿನ ನೀವೇನಾದರೂ ಕೊಟ್ಟರೆ ಕಳ್ಕೊಳ್ಳೋದಿಲ್ಲ, ಬದಲಾಗಿ ಮಲ್ಟಿಪ್ಲೈ ಗುಣಾಕಾರವಾಗಿ ನೂರು ಮಡಿಯಷ್ಟು ಪಡ್ಕೊಳ್ತೀರಿ. ಅಂದರೆ ಏಳು ರೂಪಾಯಿ ಕೊಟ್ಟರೆ ಇಂಟು ನೂರು ಮಡಿ ಅಂದರೆ ಏಳು ರೂಪಾಯಿ ಉಳಿತದೆ. ಯಾವ ವಾಕ್ಯ? ನೀವು ಬೆ ನಿಮ್ಗೆಲ್ರಿಗೂ ಇಡೀ ಬೈಬಲ್ ಎಲ್ಲ ವಾಕ್ಯಗಳು ಬೇಕಾದರೂ ಕೂಡ ಅದೊಂದು ವಾಕ್ಯ ನಿಮಗೆ ಯಾರು ಇಷ್ಟಪಡಲ್ಲ. ಆ ವಾಕ್ಯ ಇಷ್ಟಪಡೋದಿರಲಿ, ಮೊದಲನೇ ಪದವನ್ನು ನೀವು ಇಷ್ಟಪಡಲ್ಲ, ಮೊದಲನೇ ವರ್ಡನ್ನು ಇಷ್ಟಪಡಲ್ಲ. ಲೂಕ್ ಆರು ಮೂವತ್ತೆಂಟು ತೆಗೀರಿ ಬರದ ನೋಡಿ. Luke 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 six thirty eight. First ಪದ ನಮ್ಗೆ ಇಷ್ಟ ಆಗಲ್ಲ, ಅದಕ್ಕೆ ಬೇರೆ ಕಲರ್ ಮಾಡಿದ್ದೀರಾ, ರೆಡ್ ಮಾಡ್ಬಿಡ್ಬೋದು, ಅಳಿಸ್ಬಿಡಿ ಅದನ್ನ, ಬೇಡ. ಫಸ್ಟ್ ಪದ ಆ ಅಲ್ಲ ಏನಂತೆ?
ಕೊಡಿರಿ, ಕೊಡಿರಿ.
ಕೊಡೋದು ಇಷ್ಟನಾ, ತೆಗೆದುಕೊಳ್ಳೋದು ಇಷ್ಟನಾ? ಹಲೋ, ದೇವರು ಈ ಲೋಕವನ್ನು ಎಷ್ಟಾಗಿ ಪ್ರೀತಿ ಮಾಡಿದರೆ ಅಂದರೆ ತನ್ನ ಒಬ್ಬನೇ ಒಬ್ಬ ಮಗನನ್ನು ತನಗೋಸ್ಕರ ಇಟ್ಕೊಳ್ಳದೆ ನಮ್ಮೆಲ್ಲರಿಗೋಸ್ಕರ ಕೊಟ್ಟರು. ನೀವು ದೇವರ ಮಕ್ಕಳಾಗಿದ್ರೆ ಅದೇ ಸ್ವಭಾವ ಹೊಂದಿದ್ರೆ ನೀವೇನು ಮಾಡ್ತೀರಿ? ಕೊಡೋದ್ರಲ್ಲಿ ನಂಬರ್ ಒನ್. ಬಟ್ ನಾವು ಯಾವ್ದ್ರಲ್ಲಿ ನಂಬರ್ ಒನ್? ತೆಗೆದುಕೊಳ್ಳೋದ್ರಲ್ಲಿ ನಂಬರ್ ಒನ್ನ, ಕೊಡೋದ್ರಲ್ಲಿ ನಂಬರ್ ಒನ್ನ? ದಯವಿಟ್ಟು ಪ್ಲೀಸ್ ಮಾತಾಡಿ. ಹಾಂ, ಯೋಚನೆ ಮಾಡ್ತಾ ಇದ್ದೀರಿಯಾ? ಹಲೋ, ಯಾವ್ದು ಇಷ್ಟ?
ಸ್ಟಕ್ ಆಗ್ತಾ ಇದೆ ವಿಡಿಯೋ,
ಕೊಡೋದು ಇಷ್ಟನಾ, ತೆಗೆದುಕೊಳ್ಳೋದು ಇಷ್ಟನಾ?
ಸ್ಟಕ್ ಸತ್ತ ವಿಡಿಯೋ.
ಆ ಕೊಡೋದು ಇಷ್ಟ. ಯಾರು ಕೊಡೋದು ಅಂತ ಹೇಳ್ತಾ ಇದ್ರಿ? ಅವ್ರು ಬಡ್ಡಿ ಕೊಡೋದನ್ನ ಹೇಳ್ತಾ ಇದ್ರಿ ಅಷ್ಟೇ, ನಾನು ಬಡ್ಡಿ ಕೊಡೋದು ಹೇಳ್ತಾ ಇಲ್ಲ. ಆ ಕೊಡಿರಿ, ಅವಾಗ ಏನಾಗ್ತದೆ?
ಆಗ
ಹಾಂ, ಇಲ್ಲಿದ್ದೀರಾ? ಓಕೆ. ಹಾಂ, ಯಾವಾಗ ನೀವು ಕೊಟ್ಟಾಗ ನಿಮಗೂ ಕೊಡಲ್ಪಡುವುದು, ಕೊಡ್ಲಿಲ್ಲ ಅಂದ್ರೆ ಓ
ನಿಮಗೂ ಕೊಡಲ್ಪಡುವುದು. ಹೋಯ್ತು, ಬರ್ತದೆ ಹೋಗ್ತದೆ.
ಕೊಡಿರಿ, ನಿಮಗೆ ಕೊಡಲ್ಪಡುವುದು. ಆಮೇಲೆ ಇಲ್ಲ.
ಅದುಮಿ ಅಲ್ಲಾಡಿಸಿ ತುಂಬಿ ತುಳುಕುವಂತೆ ಅಳೆದು ನಿಮ್ಮ ಸೆರಗಿಗೆ ಹಾಕುವರು. ನೀವು ಅಳೆಯುವ ಅಳತೆಯಿಂದಲೇ ನಿಮಗೂ ಅಳೆದು ಕೊಡುವರು.
ಹ್ಮ್ ಹ್ಮ್ ನನ್ನ ಪ್ರಿಯ ಸಹೋದರ ಸಹೋದರಿ, ಇಲ್ಲಿ ವಾಕ್ಯ ಹೇಳ್ತದೆ, ನೀವು ಕೊಡ್ರಿ ಆಗ ನಿಮಗೆ ಕೊಡಲ್ಪಡುವುದು, ನೀವು ಕೊಡದೆ ಹೋದರೆ ಆಗ ನಿಮಗೆ ಕೊಡಲ್ಪಡುವುದಿಲ್ಲ.
ನಾವೇನು ಹೇಳ್ತೇವೆ ಗೊತ್ತಾ? ದೇವ ಮಾವಿನ ಹಣ್ಣುಗಳು ಕೊಟ್ಬಿಡು, ಮಾವಿನ ಹಣ್ಣುಗಳು ಕೊಟ್ಬಿಟ್ರೆ ಅದರಲ್ಲಿ ನಾನು ನಿಮಗೆ ಜ ಅದೊಂದು ಹತ್ತನೇ ಒಂದು ಭಾಗ ಕೊಡ್ತೇನೆ. ಬಟ್ ದೇವರು ಹೇಳ್ತಾರೆ ಮೊದಲು ಕೊಡು, ಆಮೇಲೆ ನಾನು ನಿನಗೆ ಕೊಡಲ್ಪಡುವುದು. ಯಾವ ರೀತಿ ಕೊಡಲ್ಪಡ್ತದಂತೆ? ಅದುಮಿ ಅಳ್ಳಾಡಿಸಿ ತುಂಬಿ ತುಳುಕುವಂತೆ ನಿಮ್ಮ ಸರಿಗೆ ಹಾಕುವರು. ಆಕೆ ಬೇರೆ ಬೇರೆ ಟ್ರಾನ್ಸ್ಲೇಷನ್ ಮಾಡಿರೋ ಬೈಬಲ್ ಆ ಪದಗಳು ತೆಗೆದುಕೊಳ್ತೇನೆ. ಅಲ್ಲಿ ವಾಕ್ಯ ಹೇಳ್ತದೆ, ನೀವು ಕೊಡ್ರಿ, ಕೊಟ್ಟಾಗ ತುಂಬಿ ತುಳುಕಿ ಅದುಮಿ ಕುಲುಕಿ ಅಳ್ಳಾಡಿಸಿ ಜಡಿದು ಮಡಿಲಿಗೆ ಸುರಿಯುವಂತೆ ನಿಮಗೆ ಕೊಡ್ತಾರೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಬೈಬಲ್ ಪ್ರಕಾರ ನೀವು ಕೊಟ್ಟಾಗ ನೀವು ಅದನ್ನು ಕಳ್ಕೊಳ್ಳೋದಿಲ್ಲ. ಬಟ್ ಲೋಕ ಹೇಳ್ತದೆ ಹತ್ತು ರೂಪಾಯಲ್ಲಿ ಏಳು ರೂಪಾಯಿನ ಕೊಟ್ಟರೆ ಅದನ್ನು ಕಳ್ಕೊಳ್ತೀರಿ, ಮೂರು ರೂಪಾಯಿ ಉಳ್ಕೊಳ್ತದೆ, ಕಡಿಮೆ ಉಳ್ಕೊಳ್ತದೆ. ಬಟ್ ಪರಲೋಕದ ಮ್ಯಾಥಮೆಟಿಕ್ಸ್ ಹೇಳ್ತದೆ, ದೇವರು ಹೇಳ್ತಾ ಇದ್ದಾರೆ, ನೀವು ಕೊಡುವಾಗ, ದೇವರ ರಾಜ್ಯದಲ್ಲಿ ಬಿತ್ತನೆ ಮಾಡುವಾಗ, ಅವಶ್ಯಕತೆ ಇರುವಂಥ ವ್ಯಕ್ತಿಗೆ ಸೇವೆಯನ್ನು ಮಾಡುವಾಗ, ಅಂದರೆ ಬೀಜವನ್ನು ಹಾಕುವಾಗ, ಬಿತ್ತನೆ ಮಾಡುವಾಗ, ಪ್ರೈಸ್ ಗಾಡ್, ಅದು ನಿಮಗೆ ಮೈನಸ್ ಆಗ್ತಾ ಇಲ್ಲ, ಕಳ್ಕೊಳ್ತಾ ಇಲ್ಲ, ಬದಲಾಗಿ ಮಲ್ಟಿಪ್ಲೈ ಆಗಿ ನೂರು ಮಡಿ ಎಷ್ಟು ಹಿಂದಿರುಗಿ ಬರ್ತದೆ. ಎಷ್ಟು ಮಡಿ? ನೂರು ಮಡಿ. ಏಳು ಇಂಟು ನೂರು ಎಷ್ಟು ರೂಪಾಯಿ ಆಯಿತು? ಏಳು ರೂಪಾಯಿ. ಈ ಲೋಕದ ಗಣಿತಶಾಸ್ತ್ರ ಹೇಳ್ತದೆ, ಹತ್ತು ರೂಪಾಯಲ್ಲಿ ಏಳು ರೂಪಾಯಿನ ಕೊಟ್ಟರೆ ಮೂರು ರೂಪಾಯಿ ಉಳಿತದೆ. ಆ ಮೂರು ರೂಪಾಯಿ ನೀವು ಕಣ್ಣಾರು ನೋಡ್ತಾ ಇದ್ದೀರಿ, ಮೂರು ರೂಪಾಯಿ ಚಿಲ್ಲರೆ ಕಾಸು ನೋಡ್ತಾ ಇದ್ದೀರಿ, ಕಣ್ಣಿಗೆ ಕಾಣುವಂಥ ಸಾಕ್ಷ್ಯಾಧಾರ ಇದೆ. ಇನ್ನೊಂದು ಕಡೆ ಹತ್ತು ರೂಪಾಯಲ್ಲಿ ಏಳು ರೂಪಾಯಿನ ಕೊಟ್ರಿ, ಆದರೆ ಈ ಕೈಯಲ್ಲಿ ದೇವ್ರ ವಾಕ್ಯ ಹೇಳ್ತದೆ ಏಳ್ನೂರು ರೂಪಾಯಿ ಇದೆ, ಇದು ಕಣ್ಣಿಗೆ ಕಾಣೋದಿಲ್ಲ, ಇದು ವಿಶ್ವಾಸ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಇವೆರಡರಲ್ಲಿ ನೀವು ಯಾವುದು ನಂಬ್ತೀರಿ, ನೀವು ನಂಬಿದಂತೆ ನಿಮ್ಗೆ ಆಗ್ತದೆ. ನೀವೆಲ್ಲಿಯ ತನಕ ಹತ್ತು ರೂಪಾಯಲ್ಲಿ ಏಳು ರೂಪಾಯಿ ಕೊಟ್ಟರೆ ನಾನು ಮೂರು ರೂಪಾಯಿ ಉಳ್ಕೊಳ್ತದೆ ಅಂತೇಳಿ ಉಳಿದುಕೊಳ್ಳುವ ಮೈನಸ್ ಮೈಂಡ್ ಸೆಟ್ ಇರ್ತದೋ, ಮೈನಸ್ ಕಳ್ಕೊಳ್ತೀನಿ ಎಂಬ ಮೈಂಡ್ ಸೆಟ್ ಇರ್ತದೋ, ಅಲ್ಲಿ ತನಕ ಕೊಡ್ಲಿಕ್ಕೆ ಮುಂದೆ ಬರೋದೇ ಇಲ್ಲ. ಬಟ್ ನೀವು ಯಾವಾಗ ದೇವರ ವಾಕ್ಯದ ಜೊತೆ ಅನುದಿನ ಕಾಲ ಕಳೆಯುವಾಗ, ಪ್ರೈಸ್ ಗಾಡ್, ದೇವ ನಿಮ್ಮ ವಾಕ್ಯ ಹೇಳ್ತದೆ, ನನ್ನ ಕೆಲಸ ಅದೇ, ನೀವೇನನ್ನು ಕೊಟ್ಟಿದ್ದೀರಿ, ಪ್ರೈಸ್ ಗಾಡ್, ನೀವು ಕೊಡಿ ಎಂಬುದಾಗಿ ಹೇಳ್ತಾ ಇದ್ದೀರಿ, ನಾನು ಕೊಡ್ಲಿಕ್ಕೆ ಹೋಗ್ತಾನೆ, ಅದರಿಂದ ಏನು ಫಲ ಬರ್ತದೋ ಬರಲ್ವೋ ಅದು ನನಗೆ ಬೇಕಾಗಿಲ್ಲ. ಬಟ್ ನಿಮ್ಮ ವಾಕ್ಯ ಹೇಳ್ತದೆ, ಕೊಟ್ಟಾಗ ಕೊಡಲ್ಪಡ್ತದೆ, ಅದು ಕೂಡ ನೂರು ಮಡಿಯಷ್ಟು. Thank god. ಅದರ ಅರ್ಥ ಆಲ್ರೆಡಿ ಏಳು ರೂಪಾಯಿನ thank god ನಾನು ಹೊಂದಿದ್ದೇನೆ ಎಂಬುದಾಗಿ ನಾನು ಆಲ್ರೆಡಿ ನಂಬಿದ್ದೇನೆ. ಯಾವ ರೀತಿ ಒಬ್ಬ ರೈತ ಪ್ರೈಸ್ ಬಿಟ್ಟು ಗಾಡ್ ಒಂದು ಮಾವಿನ ಬೀಜ ಹಾಕುವಾಗ ಅವನ ಆಲೋಚನೆ ಈ ಒಂದು ಮಾವಿನ ಬೀಜ ಸಾವಿರಾರು ಫಲ ಉತ್ಪತ್ತಿ ಮಾಡ್ತದೆ ಎಂಬುದಾಗಿ ಅವನು ಭಾವಿಸ್ತಾನೋ, ಅದೇ ಥರ ನಾನು ಕೂಡ ಹತ್ತು ರೂಪಾಯಲ್ಲಿ ಏಳು ರೂಪಾಯಿ ಎಂಬ ಬೀಜವನ್ನು ಹಾಕುವಾಗ thank god ನೂರು ಮಡಿಯಷ್ಟು ಫಲವನ್ನು ಖಂಡಿತವಾಗಿಯೂ ಅದು ನನ್ನ ಜೀವನ ತಂದು ಕೊಟ್ಟೆ ಕೊಡ್ತದೆ. ಹಾಗಾದರೆ ಈ ಸಿಸ್ಟಮನ್ನು, ಪರಲೋಕದ ಸಿಸ್ಟಮನ್ನು ಕ್ರೈಸ್ತ ಮಕ್ಕಳು ಪ್ರತಿದಿನ ಅಳವಡಿಸ್ಕೊಂಡು ಅವ್ರ ಜೀವನವನ್ನು ಮುನ್ನಡೆಸೋದಾದರೆ ಒಬ್ಬ ಕ್ರೈಸ್ತ ವ್ಯಕ್ತಿ ಬಡವನಾಗ್ಲಿಕ್ಕೆ ಸಾಧ್ಯ ಇದೆಯಾ? ನೋ. ಅರ್ಥ ಆಗ್ತದೆ? ಯಾವುದೋ ಪ್ರೇಯರ್ ನಿಮ್ಮ ಏರಿಯಾದಲ್ಲಿ ಬ್ರದರ್ thank Dubai brother, ದುಬೈಲಿ ಏನಾದರೂ ಏಳು ರೂಪಾಯಿ ಹಾಕಿದ್ರೆ ಯಾವ್ದಾದ್ರು ಬ್ಯಾಂಕ್ ಏಳು ರೂಪಾಯಿ ಕೊಡ್ತದ? ಹಲೋ, ಅದು ನಿಮ್ಮೂರಲ್ಲಿ ಯಾವ್ದಾದ್ರು ಬ್ಯಾಂಕ್ ಏಳು ರೂಪಾಯಿ ಹಾಕಿದ್ರೆ ಏಳು ರೂಪಾಯಿ ಕೊಡ್ತದ? ಏಳು ರೂಪಾಯಿ ಹಾಕಿದ್ರೆ ಕಟ್ಸ್ಕೊಳ್ಳೋದೇ ಇಲ್ಲ.
ಬೇಡ, ಅಟ್ಲೀಸ್ಟ್ ಏಳು ಸಾವಿರ ರೂಪಾಯಿ ಹಾಕಿದ್ರೆ, ಏಳು ಸಾವಿರ ರೂಪಾಯಿ ಹಾಕಿದ್ರೆ ಆ ಕಡೆ ಎಷ್ಟು ಬರ್ತದೆ? ಏಳು ಲಕ್ಷ. ನೂರು ಮಾಡಿ ಎಷ್ಟು? ಏಳು ಲಕ್ಷ. ಯಾವ್ದಾದ್ರು ಬ್ಯಾಂಕು ಏಳು ರೂಪಾಯಿ ಕಟ್ಸ್ಕೊಂಡು ಏಳು ಲಕ್ಷ ರೂಪಾಯಿ ಕೊಡ್ತದಾ? ಬಟ್ ಪರಲೋಕದ ಬ್ಯಾಂಕ್ ಡಾಕ್ಯುಮೆಂಟ್ ಸಮೇತ ಇದೆ. ನೀವು ಏಳು ಸಾವಿರ ರೂಪಾಯಿ ಹಾಕಿದ್ರೆ ಆ ಕಡೆಯಿಂದ ಬರುವಂಥದ್ದು ಏಳು ಲಕ್ಷ, ಸೆವೆನ್ ಲ್ಯಾಕ್ಸ್. ಬಟ್ ಈ ಸಿಸ್ಟಮ್ ಗೊತ್ತಿಲ್ಲದೆ ಇರೋದ್ರಿಂದ ಎಲ್ಲರೂ ಕೂಡ ಅಲ್ಲೋಗಿ ಬಂಡವಾಳ ಹಾಕ್ತೀನಿ, ಈ ಶೇರ್ ಮಾರ್ಕೆಟ್ ಬಂಡವಾಳ ಹಾಕ್ತೀನಿ, ಆ ವ್ಯವಹಾರಕ್ಕೆ ಬಂಡವಾಳ ಹಾಕ್ತೀನಿ ಅಂತ ಲೋಕದ ಬಿಸ್ನೆಸ್ಗೆ ಹಾಕಿ ಹಾಕಿ ಕೈ ಸುಟ್ಕೊಂಡಿದ್ದಾರೆ. ಅದೇ ದೇವರ ರಾಜ್ಯಕ್ಕೆ ಹಾಕಿದರೆ ಅವ್ರು ಇವತ್ತು ಬಿಲಿಯನ್ ಪತಿ ಆಗ್ತಾಯಿದ್ರು. ಈ ಲೋಕದ ಗ ಈ ಲೋಕ ಸುಳ್ಳು ಹೇಳ್ಬೋದು ಪ್ರಿಯರೇ. ಈ ಲೋಕದ ಬ್ಯಾಂಕ್ ಇವತ್ತಿದ್ದು ನಾಳೆ ಮುಚ್ಚೋಗ್ಬೋದು. ಬಟ್ ಅದ್ರ praise be God, thank God. ಪರಲೋಕದ ಬ್ಯಾಂಕ್ ಅದರ ಓನರ್ ಯಾವತ್ತೂ ಕೂಡ ಅದರ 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 ಡೈರೆಕ್ಟರ್ಗೆ, ಅದರ ಓನರ್ಗೆ ಒಂದು ವಿಷಯ ಅಂತೂ ಗೊತ್ತಿಲ್ಲ ಪ್ರಿಯರೇ. ಎಲ್ಲ ಗೊತ್ತು ಅವ್ರಿಗೆ, ಒಂದು ವಿಷಯ ಅವ್ರ ಹತ್ರ ಇಲ್ಲ, ಅವ್ರ ಡಿಕ್ಷನರಿ ಇಲ್ಲ, ಸುಳ್ಳು ಅಂದರೆ ಏನು ಅಂತ ಗೊತ್ತಿಲ್ಲ. ಬಟ್ ಪ್ರಶ್ನೆ ಅಂತಂದರೆ praise be God, thank God, ಈ ಸತ್ಯ ಗೊತ್ತಾಯಿತು. ಸತ್ಯ ಗೊತ್ತಾದ್ಮೇಲೂ ಕೂಡ ಪ್ರೈಸ್ ಗಾಡ್, ನೀವು ಅದು ನಂಬಿದ್ದೀರಾ ನಂಬಿಲ್ವ ಅಂತ ಹೇಗೆ ಗೊತ್ತಾಗ್ತದೆ? ನಂಬಿಕೆ ಅಂದ್ರೇನು? ಒಂದು ಸಂದೇಶ ಕೇಳಿ ಅದರ ಪ್ರಕಾರ ಕಾರ್ಯವನ್ನು ಕೈಗೊಂಡು ನಡೆಯುವಂಥದ್ದು. ನೀವೆಲ್ಲರೂ ಹೇಳ್ತೀರಿ ದೇವ್ರ ವಾಕ್ಯ ನಂಬ್ತೀರಾ? ಯೇಸು ಬ್ರದರ್ ನಂಬ್ತೇವೆ. ನಂಬಿ ಆದ್ಮೇಲೂ ಕೂಡ ಪ್ರೈಸ್ ಗಾಡ್, thank god, ನೀವು ಕೊಡದೆ ಹೋದ್ರೆ ಅದ್ರ ಅರ್ಥ ಏನು? ಅದು ನಂಬಿದ್ದೀರ ಎಂಬುದಾಗಿನ? ನೀವು ನಂಬಿಲ್ಲ ಅಂದಮೇಲೆ ನಿಮ್ಮ ಜೀವನದ ಏನಾದರೂ ಫಲವನ್ನು ತರಲಿಕ್ಕೆ ಸಾಧ್ಯ ಇದೆಯಾ? ನನ್ನ ಪ್ರಿಯ ಸಹೋದರ ಸಹೋದರಿಯರ, praise be God, thank God. ಇವ ನಾನು ಜಸ್ಟ್ ಯೇಸುನ ಅರ್ಥಕೊಂಡಾಗ ನನ್ನ ಸ್ಯಾಲ್ರಿ ಬಂದು ಬರೀ ಎರಡು ಸಾವಿರ ರೂಪಾಯಿ. ಆದರೆ ಒಂದು ವಾರ ಮುಂಚೆ ಬಾರಿಗೆ ಮೂವತ್ತೆರಡು ಸಾವಿರ ರೂಪಾಯಿ ಕಟ್ಟಿದ್ದೇನೆ. ಅದ್ರ ಹಿಂದಿನ ವಾರ ಬಾರಿಗೆ ಮೂವತ್ತೆರಡು ಸಾವಿರ ರೂಪಾಯಿ ತಿಂಗಳು ಕಟ್ಟಿದ್ದೇನೆ. ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆಗಿದೆ. ನನ್ನ ಜೊತೆ ಹನ್ನೆರಡು ಜನ ಹುಡುಗರು ಇರ್ತಾಯಿದ್ರು ಯಾವಾಗಲೂ. ಬಾರಲ್ಲೇ ಪೇಮೆಂಟ್, ಬಾರಲ್ಲೇ ಎಲ್ಲ. ಬಟ್ ಪ್ರೈಸ್ ಬಿ ಗಾಡ್, ಯಾವಾಗ ಯೇಸುವನ್ನು ಸ್ವೀಕರಿಸ್ಕೊಂಡು ಪ್ರೈಸ್ ಗಾಡ್ ಆ ಕೆಲಸವನ್ನು ತೊರೆದಾಕ್ದೆ. ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಬೇಡ, ಮೋಸದ ಕೆಲಸ ಅಂತೇಳಿ ಅದೇ ಲೇಔಟಲ್ಲಿ ರೈಟರ್ ಕೆಲಸ ಸೇರಿಕೊಂಡೆ. ಎರಡು ಸಾವಿರ ರೂಪಾಯಿ ಸಂಬಳ. ಎರಡು ಸಾವಿರ ಸಂಬಳ ಕೈ ಬಂದ ತಕ್ಷಣ ಫಸ್ಟ್ ನಾನು ಮಾಡ್ತದೆ ಏನು ಗೊತ್ತಾ? ಫಸ್ಟ್ ನಾನು ಯಾವ ಟೀಮಲ್ಲಿ ಇದ್ನೋ ಆ ಟೀಮಲ್ಲಿ ಹೋಗಿ ಅವ್ರ ಮನೆಗೆ ಹೋಗ್ಬಿಟ್ಟು ಫಸ್ಟ್ ಇನ್ನೂರು ರೂಪಾಯಿ ತೆಗೆದು ಕೊಡ್ತಾ ಇದ್ದೆ. ಬಟ್ ನನಗೆ ಈ ಈ ವಾಕ್ಯದ ಇಷ್ಟು ಆಳ ನನಗೆ ಗೊತ್ತಿಲ್ಲ, ಇಷ್ಟು ಗೊತ್ತಿಲ್ಲ. ದಶಮಾಂಶ ಕೊಡಬೇಕು ಅಷ್ಟು ಅವ್ರು ಹೇಳಿದರು, ದಶಮಾಂಶ ಕೊಡ್ತಾ ಇದ್ದೆ. ಈಗ ನಾನು ಇನ್ನೂರು ರೂಪಾಯಿ ಕೊಟ್ಟರೆ ಆ ಕಡೆ ದೇವ್ರು ಎಷ್ಟು ಕೊಡ್ಬೇಕೀಗ? ಇನ್ನೂರು ರೂಪಾಯಿ ಕೊಟ್ಟರೆ ನೂರು ಮಡಿ ಎಷ್ಟು ಅಂದರೆ ಇಪ್ಪತ್ತು ಸಾವಿರ. ಮುಂದೆ ಎರಡು ಸೊನ್ನೆ ಹಾಕಿ ನೂರು ಮಡಿ ಎಷ್ಟು ಅಂದರೆ ಹಾಂ ಒಂದು ಸೊನ್ನೆ ಹಾಕಿದ್ರೆ ಎರಡು ಸಾವಿರ ಆಗ್ತದೆ, ಎರಡು ಸೊನ್ನೆ ಹಾಕಿದ್ರೆ ಇಪ್ಪತ್ತು ಸಾವಿರ ಆಗ್ತದೆ. ಇಪ್ಪತ್ತು ಸಾವಿರ ಕೊಡಬೇಕು. ದೇವ್ರ ಏನು ಮಾಡ್ಬೇಕು ಈಗ? ಮಲ್ಟಿಪ್ಲೈ ಮಾಡಬೇಕು. ದೇವರು ಅಲ್ಲಿಂದ ಎರಡು ಸಾವಿರ ರೂಪಾಯಿ ಸಂಬಳ ಇರೋದಂತ ತೆಗೆದು ನಾಲ್ಕು ಸಾವಿರದ ಆರು ರೂಪಾಯಿ ಮಾಡಿದ್ರು. ಆ ಕಂಪ್ನಿ ಬಿಡಿಸಿದ್ರು. ನೆಕ್ಸ್ಟ್ ಇನ್ನೊಂದು ಕಂಪ್ನಿಯಲ್ಲಿ ಪ್ರೈಸ್ಗೋ ನನಗೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಕೆಲಸಕ್ಕೆ ಅಪಾಯಿಂಟ್ ಮಾಡಿಸಿದ್ರು, ನಾಲ್ಕು ಸಾವಿರದ ಆರು ರೂಪಾಯಿ ಸಂಬಳ. ಆಗ ತಾಯಿಂಗೋ ನಾನು ಐನೂರು ರೂಪಾಯಿ ಕೊಡೋಕೆ ಸ್ಟಾರ್ಟ್ ಮಾಡಿದೆ.
ಜಸ್ಟ್ ದೇವ್ರು ಎಷ್ಟು ಕೊಡಬೇಕು? ಐವತ್ತು ಸಾವಿರ. ಅವರಿಗೆ ಸಾಲ ಜಾಸ್ತಿ ಆಯಿತು, ಅವರೇ ವಾಪಸ್ ಕೊಡೋದು ಜಾಸ್ತಿ ಆಗ್ತದೆ. ನೆಕ್ಸ್ಟ್ ಅಲ್ಲಿಂದ ಆಗಿ ಎಂಟು ಸಾವಿರ ಆಯಿತು, ಹತ್ತು ಸಾವಿರ ಆಯಿತು. ಅದಾದಮೇಲೆ ನಾನು ಕೆಲಸ ಬಿಟ್ಟು ಫುಲ್ ಟೈಮ್ ಮಿನಿಸ್ಟ್ರಿ ಬರುವಾಗ ಬರೀ ಮೂರು ವರ್ಷದಲ್ಲೇ ಹದಿನಾರು ಸಾವಿರ ರೂಪಾಯಿ ಸ್ಯಾಲ್ರಿ ತಗೊಂಡೆ ಕೈಗೆ, ಸಿಕ್ಸ್ಟೀನ್ ತೌಸಂಡ್ ರುಪೀಸ್. ಬಟ್ ದೇವ್ರು ಹೇಳಿದ್ರು, ಮಗನೇ ಹದಿನಾರು ಸಾವಿರ ರೂಪಾಯಿ ಸಂಬಳ ಬರ್ತಾ ಇದೆ, ಹದಿನಾರು ಸಾವಿರ ರೂಪಾಯಿ ಕೊಟ್ಬಿಡು. ಹಲೋ, ನೀವು ಎರಡು ಸಾವಿರ ರೂಪಾಯಿ ಸಂಬಳ ಬರುವಾಗ ಇನ್ನೂರು ರೂಪಾಯಿ ಕೊಡೋಕ್ಕೆ ದೇವ್ರಿಗೆ ಆಗ ಆಗಲ್ಲ, ನಿಮ್ಮ ಮನ್ಸು ಬರಲ್ಲ ಅಂದರೆ ಹದಿನಾರು ಸಾವಿರ ರೂಪಾಯಿ ಸಂಬಳ ಬಂದಾಗ ಎಲ್ಲವನ್ನು ಕೊಡು ಅಂತ ಕೇಳಿದ್ರೆ ಕೊಡ್ತೀರಾ? ಗೆಟ್ ಬಿಹೈಂಡ್ ಮೀ ಸೈತನ್, ಸೈತನ್ನ ಬಿಟ್ಟು ತೊಲಗು ಅಂತ ಹೇಳ್ತೀರಿ. ಕರೆಕ್ಟಾ? ನನ್ನ ಪರಿಸ್ಥಿತಿ ದೇವ್ರಿಗೆ ಗೊತ್ತಿಲ್ವಾ? ದೇವ್ರಿಗೆ ಗೊತ್ತಿರೋ ಕೂಡ ನನ್ನ ಹೆಂಡತಿಯ ನನ್ನ ಹೆಂಡತಿಯ ಒಡವೆಗಳೆಲ್ಲ ಗೋಲ್ಡ್ ಎಲ್ಲ ಶೋರೂಮಲ್ಲಿದೆ, ಬಡ್ಡಿ ಕಟ್ಟಕ್ಕಾಗ್ತಲ್ಲ. ದೇವ್ರು ಹೇಳಿದ್ರೆ ಹದಿನಾರು ಸಾವಿರ ರೂಪಾಯಿ ಸಂಬಳನೂ ಕೂಡ ಕೊಟ್ಬಿಡು ಅಂತ ಹೇಳ್ತಾ ಇದಾರೆ. ಇದು ಯಾವುದೋ ದೇವ್ರು ಹೇಳ್ತಾ ಇಲ್ಲ, ಇದು ದೇವ್ರು ಹೇಳ್ತಾ ಇರ್ಬೋದು. ಆ ನನ್ನ ಪ್ರಿಯ ಸಹೋದರ ಸಹೋದರಿಯರ, ಪ್ರೈಸ್ ಬಿಡಿ ಗಾಡ್. ಯಾವಾಗ ಹದಿನಾರು ರೂಪಾಯಿ ಸಂಬಳ ಕೈಗೆ ಬರೋಂಥ ಸಂಬಳವನ್ನು ದೇವರು ಹೇಳಿದ್ದು, ಮಗನೇ ಹದಿನಾರು ಸಾವಿರ ರೂಪಾಯಿ ಸಂಬಳವನ್ನು ಕೊಟ್ಬಿಡು. ಅದರ ಅರ್ಥ ಕೆಲಸ ರಿಸೈನ್ ಮಾಡು, ಮುಂದಿನ ಮುಂದಿನ ಭವಿಷ್ಯ ಏನಂತ ನನಗೆ ಗೊತ್ತಿಲ್ಲ. But praise be God. So ಕೆಲಸ ರಿಸೈನ್ ಮಾಡಿ ಆಯಿತು. ರಿಸೈನ್ ಮಾಡಿ ಆದಮೇಲೆ ಪ್ರೈಸ್ ಗಾಡ್, ಒಂದು ತಿಂಗಳು ಎರಡು ತಿಂಗಳು ಅವ್ರಿದ್ರಿಂದ ಫೋನ್ ಬರ್ತಾ ಇದೆ, ಯಾರೋ ತಲೆ ಕೆಡಿಸ್ಬಿಟ್ಟವ್ರು ಹಾಗೆ ಹೀಗೆ ಅಂತೇಳಿ ಆ ಆಲೋಚನೆ ಬರ್ತಾ ಇದೆ. ಬಟ್ ಆದರೂ ಕೂಡ thank ಚಿಕ್ಕದಾಗಿ ಹೇಳ್ತೇನೆ. ಕೊನೆಗೆ ಒಂದು ದಿನ ಪ್ರೈಸ್ ಗಾಡ್, thank god, ಜ ದೇವ ನೀವು ನನ್ನ ರಕ್ಷಣೆ ಕೊಟ್ರಿ, ನೀವು ನನ್ನನ್ನು ನಿಮ್ಮ ಸೇವೆ ಕರೆದಿದ್ದೀರಿ. ಬಟ್ ಪ್ರೈಸ್ ಗಾಡ್, ಈವನ್ ನನಗೆ ಎರಡು ಸಾವಿರ ರೂಪಾಯಿ ಸಂಬಳ ಬರುವಾಗ ಇನ್ನೂರು ರೂಪಾಯಿ ಕೊಟ್ಟರೆ ಇನ್ನು ಸಾವಿರದ ಎಂಟು ರೂಪಾಯಿಲಿ ನಾನು ಯಾವ ಕಾರಣ ಕುಟುಂಬ ನಡ್ಸೋಕ್ಕೆ ಸಾಧ್ಯ ಇಲ್ಲ. ಬಟ್ ಆದರೂ ಕೂಡ ಅಂಥ ಜೀವಿತದಲ್ಲೇ thank god ನೀವು ಅತ್ಯದ್ಭುತಕರ ನನ್ನ ಮುನ್ನಡೆಸ್ಕೊಂಡು ಬಂದಿದ್ದೀರಿ. ಈಗಲೂ ಅಷ್ಟೇ ನಿಮ್ಮಲ್ಲಿ ಅವಲಂಬಿಸ್ಕೊಳ್ತೇನೆ. ಪ್ರೈಸ್ ಗಾಡ್, ನೀವು ಹೇಗೆ ಮುನ್ನಡೆಸ್ತೀರಿ ಗೊತ್ತಿಲ್ಲ. ಯಾಕೆ ನನಗೆ ಜಸ್ಟ್ ಫ್ಯಾಕ್ಟ್ರಿಲಿದ್ದರೆ ನನ್ನ ಮನೆಯವ್ರಿಗೆ ಯಾರು ಹುಷಾರು ತಪ್ಪಿದ್ರೆ ಇ ಎಸ್ ಐ ಕಾರ್ಡ್ ಇರ್ತೈತೆ, ಫ್ರೀ ಟ್ರೀಟ್ಮೆಂಟ್. ನನ್ನ ಕಂಪ್ನಿಯಿಂದ ಎಲ್ಲರೂ ಹೋಗ್ಬೇಕು, ಟಿ ಎ ಡಿ ಎ ಕೊಡ್ತಾಯಿದ್ರು, ಪಿ ಎಫ್ ಕಟ್ತಾಯಿದ್ರು. ರಿಟೈರ್ಡ್ ಆದಮೇಲೆ ಅಟ್ಲೀಸ್ಟ್ ದುಡ್ಡು ಪೆನ್ಷನ್ ಆದರೂ ಬರ್ತಾಯಿತ್ತು. ಈ ಕೆಲಸ ಬಿಟ್ಬಿಡು ಅಂತ ಹೇಳಿದಿರಿ, ಇಲ್ಲಿಂದ ಬಂದಮೇಲೆ ಜಸ್ಟ್ ಹಾಸ್ಪಿಟ್ಲಿಗೆ ಏನು ಮಾಡೋದು? No E S I card, P F ಇಲ್ಲ, ಟಿ ಎ ಡಿ ಎ ಯಾವುದೂ ಇಲ್ಲ. ಬಟ್ thank god ಒಂದಂತೂ ಗ್ಯಾರಂಟಿ, ದೇವ ಮೊದಲು ಹುಷಾರು ತಪ್ಪಿದ್ರೆ ಇ ಎಸ್ ಐ ಹಾಸ್ಪಿಟ್ಲ್ depend ಆಗ್ತದೆ. ಜ thank god ನನಗೇನೋ ಹಬ್ಬ ಹರಿದಿನಗಳು ಬಂದರೆ ನಾನು ಸೂಪರ್ ಸೂಪರ್ವೈಸರ್ ಮೇಲೆ ಡಿಪೆಂಡ್ ಆಗ್ತದೆ. ಸರ್ ದಯವಿಟ್ಟು ಸ್ವಲ್ಪ ಹಣ ಕೊಡಿ ಸರ್, ಮುಂದಿನ ತಿಂಗಳು ಸ್ಯಾಲ್ರಿ ಬಂದ ತಕ್ಷಣ ಕೊಟ್ಬಿಡ್ತೇನೆ, ಹಬ್ಬದ ಖರ್ಚು ಜಾಸ್ತಿ ಇದೆ, ಅವ್ರ ಮೇಲೆ ಡಿಪೆಂಡ್ ಆಗ್ತದೆ. ಬಟ್ ಡ್ಯಾಡಿ ಈಗ ಸಂಪೂರ್ಣವಾಗಿ ಪ್ರತಿಯೊಂದು ಏರಿಯಾದಲ್ಲೂ ಕೂಡ ನಿಮ್ಮೊಬ್ಬರ ಮೇಲೆ ಮಾತ್ರ ಅವಲಂಬಿಸ್ಕೊಳ್ಳೋಕೆ ಸಾಧ್ಯ. ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತಾನೆ. ಅವತ್ತು ಪ್ರಿಯರೇ ಹೆಚ್ಚಿಗೆ ಸಮಯ ದೇವರ ವಾಕ್ಯದಲ್ಲಿ ಕಾಲ ಕಳೆಯಕ್ಕೆ ಪ್ರಾರಂಭಿಸಿದ್ದು. ಅವತ್ತಿನ ಇವತ್ತುವರೆಗೂ ಒಂದು ಏರಿಯಾದಲ್ಲಿ ಕೊರತೆ ಕಾಣಲಿಲ್ಲ. ಸಮೃದ್ಧಿಯಿಂದ ಸಮೃದ್ಧಿಗೆ, ಜಯದಿಂದ ಜಯಕ್ಕೆ, ಮಹಿಮೆಯಿಂದ ಮಹಿಮೆಗೆ ದೇವರು ಮುನ್ನಡೆಸ್ಕೊಂಡು ಹೋಗೋದನ್ನ ಇವತ್ತು ಅನುಭವಿಸ್ತಾ ಇದ್ದಾನೆ.
Hallelujah, hallelujah.